ಉದ್ದೇಶ ರಸ್ತೆ ಅಭಿವೃದ್ಧಿ ಆಗಿಲ್ಲ, ಎಲ್ಲ ಗುಂಡಿ ಬಿದ್ದು ರಸ್ತೆ ಅಭಿವೃದ್ಧಿ ಆಗಿದೆ, ಹಾಳಾಗಿದೆ, ಅನುದಾನ ಬಿಡುಗ ಬಿಡುಗಡೆ ಆಗಿಲ್ಲ ಅಂತ ಹೇಳ್ತಾ ಇದ್ದಾರೆ ಎಮ್ ಎಲ್ ಎ ಅವರು. ಮಹಿಳೆಯರು, ಬಾಣಂತಿಯರು ಈ ಭಾಗದಲ್ಲಿ ಓಡಾಡಬೇಕು ಅಂತ ಹೇಳಿದ್ರೆ ಇಪ್ಪತ್ತೈದರಿಂದ ನಲ್ವತ್ತು ಕಿಲೋಮೀಟರ್ ದೂರ ಬರಬೇಕಾಗಿದೆ. ಅಷ್ಟರಲ್ಲಿ ಆಂಬುಲೆನ್ಸ್ ಒಳಗಡೆ ಹೆರಿಗೆ ಆಗಿರ್ತದೆ. ಮೂಲಭೂತ ಸೌಕರ್ಯದಲ್ಲಿ ಈ ಭಾಗದ ಜನ ತುಂಬ ತೊಂದರೆಯಲ್ಲಿದ್ದೇವೆ. ಗುದ್ಲಿ ಪೂಜೆ ಮಾಡಿದ್ದಾರೆ ಎಮ್ ಎಲ್ ಎ ಅವರು, ಈಗ ಮೂರ್ನಾಲ್ಕು ತಿಂಗಳಿಂದಲೇ ಮಾಡಿಬಿಟ್ಟಿದ್ದಾರೆ. ಯಾತಕ್ಕೆ ಪ್ಯಾಚ್ ವರ್ಕ್ ಮಾಡಲಿ ಅಂತಂದು. ಎಲ್ಲಾದರೂ ಗುಂಡಿ ಗುಂಡಿ ಬಿದ್ದಿರೋದಕ್ಕೆ, ಗುಂಡಿ ಪ್ಯಾಚ್ ಮಾಡೋದಕ್ಕೆ ಯಾರಾದರೂ ಗುದ್ಲಿ ಪೂಜೆ ಮಾಡ್ತಾರಾ? ಇದೊಂದು ಅವ್ಯವಸ್ಥೆ. ಇದೊಂದು ಆಸ್ಪತ್ರೆ ಇದೆ, ಒಂದೂವರೆ ಕೋಟಿ ರೂಪಾಯಲ್ಲಿ ಕಟ್ಟಿ ಆಸ್ಪತ್ರೆನ ಸರ್ಕಾರ ಅವಕಾಶ ಮಾಡಿಕೊಟ್ಟಿದೆ. ಅದಕ್ಕೆ ಡಾಕ್ಟ್ರ್ ಇಲ್ಲ, ಸಿಬ್ಬಂದಿ ಇಲ್ಲ, ಹೆರಿಗೆ ವಾರ್ಡ್ ಇಲ್ಲ. ಹೆರಿಗೆ ವಾರ್ಡ್ನು ಕೂಡ ಕಟ್ಟಿದ್ದಾರೆ, ಹೆರಿಗೆ ವಾರ್ಡ್ ಇಲ್ಲ. ಸರ್ಕಾರಿ ಸರ್ಕಾರ ಸಫಾರಿ, ಜೀಪ್ ಸಫಾರಿ ಮಾಡಿದ್ರೆ ತಪ್ಪೇನಿದೆ? ಅದರಿಂದ ಯಾವ ತಪ್ಪು ಏನಿಲ್ಲ. ಅದನ್ನು ಕೂಡ ಮುಂದುವರಿಸಬೇಕು ಅಂತೇಳಿ ನಾವು ಕೇಳ್ಕೊತಾ ಇದ್ದೀವಿ. ಈಗ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಲಿ ಇಪ್ಪತ್ನಾಲ್ಕು ಜನ ಗ್ರಾಮ ಪಂಚಾಯತಿ ಮೆಂಬರ್ಗಳಿದ್ದಾರೆ. ಅವರೆಲ್ಲ ನೊಣ ಹೊಡಿತಾ ಇದ್ದಾರೆ. ಒಂದು ರೂಪಾಯಿ ಅನುದಾನ ಇಲ್ಲ, ಮತ್ತು ಅಭಿವೃದ್ಧಿ ಇಲ್ಲ. ಕೆಲಸ ಮಾಡೋಕೆ ಪಾಪ ಅವ್ರ ಮುಖ ತೋರ್ಸೋಕ್ಕಾಯ್ತಲ್ಲ ಸಾರ್ವಜನಿಕರಿಗೆ. ನಾವು ಮೆಂಬರ್ ನಾವು ಮೆಂಬರು ಅಂತೇಳಿ ಬಟ್ಟಾಕ ಓಡಾಡ್ತಾರೆ ಪಾಪ. ಒಂದು ರೂಪಾಯಿ ಸರ್ಕಾರ ಅನುದಾನ ಕೊಟ್ಟಿಲ್ಲ, ಯಾವುದೋ ಅನುದಾನ ಬಿಡುಗಡೆ ಆಗಿಲ್ಲ. ರಸ್ತೆ ಮಾಡ್ತೀವಿ ಅಂತಂತ ಹೇಳಿ ಜನಗಳಿಗೆ ಮೋಸ ಮಾಡ್ತಿದ್ದಾರೆ. ಏನಂತ ಹೇಳಿದ್ರೆ ಅನುದಾನ ಬಿಡುಗಡೆ ಆಗ್ತಾನೆ ಸುಮ್ಮನೆ ಆಗಿದೆ ಆಗಿದೆ ಅಂತ ಹೇಳ್ತಾರೆ. ಡಿ ಸಿ ಆಫೀಸಲ್ಲಿ ಅನುದಾನ ಬರೋದು ಬಿದ್ದಿರಬೇಕು ಅಲ್ಲಿ, ಆವಾಗ ಕೆಲಸ ಮಾಡೋದು ಯಾರು ಕಾಂಟ್ರಾಕ್ಟ್ದಾರರು. ಇವೆಲ್ಲ ಮಾಡಬೇಕಾಗಿದೆ. ಈ ಈ ಈ ಒಂದು ರಸ್ತೆಯನ್ನು ಸುಮಾರು ಇಲ್ಲಿಂದ ಬೀರಮಳ್ಳಿವರೆಗೆ ಸುಮಾರು ಇಪ್ಪತ್ತು ಕಿಲೋಮೀಟರ್ ದೂರದವರೆಗೆ ನಮಗೆ ಸರ್ಕಾರಿ ರಸ್ತೆ ಮಾಡಿಕೊಡದೆ ಹೋದರೆ ಮುಂದಿನ ದಿನಗಳಲ್ಲಿ ರಸ್ತೆ ತಡೆ ಚಳವಳಿ ಮಾಡ್ತೀವಿ. ಅದಕ್ಕೆ ಸರ್ಕಾರ, ಪೊಲೀಸ್ ಎಲ್ಲ ಅವಕಾಶ ಮಾಡಿಕೊಡ್ಬೇಕು. ಈಗ ಒಂದು ದಿನ ಒಂದು ಒಂದು ತಿಂಗಳು ಹದಿನೈದು ನಾವು ಅವಕಾಶ ಕೊಡ್ತಾ ಇದ್ದೀವಿ. ಇದಕ್ಕೆ ಪೂರಕವಾಗಿ ನಮಗೆ ಸರ್ಕಾರ ಸ್ಪಂದಿಸಬೇಕು. ಏನು ಸರ್ಕಾರ ಇವತ್ತು ಇದೆಯೋ ಹಾಳಾಗಿದೆಯೋ ಗೊತ್ತಿಲ್ಲ. ಈಗ ಆಲೇ ಅವರೆಲ್ಲ ಏನು ಸಿ ಎಮ್ ಆಗಬೇಕು, ಮಿನಿಸ್ಟರ್ ಆಗಬೇಕು, ಎಲ್ಲ ಡೆಲ್ಲಿ ಬೆಂಗಳೂರು ಡೆಲ್ಲಿ ಬೆಂಗಳೂರು ಓಡಾಡ್ತಾರೆ. ಯಾವುದೇ ಹಳ್ಳಿಗಳಲ್ಲಿ ಕೂಡ ಯಾವ ಶಾಸಕರು ಇಲ್ಲ. ನಮ್ಮ ಶಾಸಕರಂತೂ ಹೋಗಿ ಒಂದು ತಿಂಗಳ ಮೇಲಾಗೋಗಿದೆ ಇದು. ಆದ್ದರಿಂದ ಈಗಾಗಲೇ ಕೆಂಚನಹಳ್ಳಿಯವರು ಕೂಡ ಭೂಮಿಗೋಸ್ಕರ ಸ್ಟ್ರೈಕ್ ಮಾಡಿದ್ರೆ ಹದಿನೈದು ದಿವಸ ಕೂತ್ಕೊಂಡು ಅಲ್ಲೂ ಕೂಡ ಫಲಪ್ರದವಾಗಿಲ್ಲ. ಆದ್ದರಿಂದ ಈ ನಮ್ಮ ಏನು ಬೇಡಿಕೆ ಏನಿದೆ ಇದನ್ನು ಈಡೇರಿಸ್ಕೊಂಡು ಹೋದ್ರೆ ನಮ್ಮ ಮುಂದಿನ ದಿನಗಳೆಲ್ಲ ರಸ್ತೆ ತಡೆ ಚಳವಳಿ ಮಾಡ್ತೀವಿ ಅಂತೇಳಿ ಈ ಈ ತಾಲೂಕು ಮಟ್ಟ, ಜಿಲ್ಲಾ ಮಟ್ಟದಲ್ಲೂ ಕೂಡ ಮಾಡ್ತೀವಿ ಅಂತೆಲ್ಲ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೇನೆ.